ಓ, ಆಶ್ರಮದಿಂದ ಮರ್ತ್ಬಿಟ್ಟಿದೆ, ಈಗಲೇ ಬರ್ತೀನಿ.
ಏನ್ರಿ?
ಡಾರ್ಲಿಂಗ್, ಅಪ್ಪಾಜಿ ಆಶ್ರಮಕ್ಕೆ ಹಣ ಕೊಡೋದಕ್ಕೆ ಚೆಕ್ ಬರ್ಕೊಟ್ಟಿದ್ರು, ನಾನು ಮರ್ತ್ಬಿಟ್ಟಿದೆ, ಅದನ್ನ ಕೊಟ್ಬಿಟ್ಟು ಬರ್ತೀನಿ.
ಯಾವಾಗ್ಲೂ ಹೆಂಡ್ತಿಗೆ ಅದು ಬೇಕು ಇದ್ ಬೇಕು ಅಂತ ಕೇಳೋದ್ ಮಾತ್ರ ನೆನ್ಪಿರುತ್ತೆ, ಅಪ್ಪಾಜಿ ಹೇಳೋ ಕೆಲ್ಸಗಳು ನೆನ್ಪಿರಲ್ವಾ?
ಅದಕ್ಕೆ ಇವಾಗ ಹೋಯ್ತಾನೆ ಮನೆ ಕಡೆ ಜೋಪಾನ.
ಸರಿ, ಹೋಗ್ ಬನ್ರಿ.
ಸರಿ.
ಹೋ, ಮನೆಯಲ್ಲಿ ಯಾರು ಇಲ್ಲ ಅಂತ ಕಾಣಿಸುತ್ತೆ. ನಾಗವೇಣಿ ಒಬ್ಬಳೇ ಇದ್ದಾಳೆ. ಇದೇ ನನಗೆ ಸರಿಯಾದ ಸಮಯ. ಈ ಸಮಯನ ನಾನು ಸರಿಯಾಗಿ ಉಪಯೋಗಿಸ್ಕೊಳ್ಳೇಬೇಕು. ನಾಗವೇಣಿ, ನಾಗವೇಣಿ,
ಬಂದೆ. ಯಾರು ಅಣ್ಣ? ಹೀಗ್ ಬಂದ್ಯಾ? ಏನಣ್ಣ, ಈ ತಂಗಿ ನೋಡೋದಕ್ಕೆ ನಿಂಗೆ ಇಷ್ಟೊತ್ತಾದ್ಮೇಲೆ ಪುರ್ಸೊತ್ ಸಿಕ್ತಿದ್ಯಾ? ಹೇಗಿದ್ಯಾ ಅಣ್ಣ?
ಚೆನ್ನಾಗಿದ್ದೀನಮ್ಮ. ಸಾರಿ ಕಣಮ್ಮ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಬರೋಕ್ಕಾಗ್ಲಿಲ್ಲ. ನೀನ್ ಚೆನ್ನಾಗಿದೆಯಾ ತಾನೇ?
ಓ, ಮನೇಲಿ ಯಾರು ಕಾಣಿಸ್ತಾ ಇಲ್ಲ.
ಎಲ್ಲಿ ಮನೇಲಿ ಯಾರು ಕಾಣಿಸ್ತಾ ಇಲ್ವಲ್ಲ?
ಅಣ್ಣ, ಇವತ್ತು ಎಲ್ಲ ಅವ್ರವ್ರ ಕೆಲ್ಸದ ಮೇಲೆ ಬ್ಯುಸಿ ಅಂತ ಹೊರಗಡೆ ಹೋಗಿದ್ದಾರೆ. ನಮ್ಮ ಮನೆಯವ್ರು ಕೂಡ ಈಗ ತಾನೇ ಹೊರಟ್ರು. ಸದ್ಯಕ್ಕೆ ಮನೇಲಿ ನಾನು ಒಬ್ಳೇ ಇರೋದು. ನಾನಂತೂ ಈ ಮನೇಲಿ ತುಂಬಾನೇ ತುಂಬಾ ಚೆನ್ನಾಗಿದ್ದೀನಿ ಅಣ್ಣ. ಈ ಮನೇಲಿ ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ನಾನು ಎಷ್ಟು ಸಂತೋಷವಾಗಿದ್ದೀನಿ ಅಂದ್ರೆ ಅಷ್ಟೊಂದು ಸಂತೋಷವಾಗಿದ್ದೀನಿ. ಅದ್ ಸರಿ, ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಕಣಮ್ಮ. ಈ ನಿನ್ ನಗು ನೋಡಿ ನನಗೆ ಬಹಳ ಆನಂದ ಆಯ್ತು ಕಣಮ್ಮ.
ಅಯ್ಯಯ್ಯೋ ಅಣ್ಣ, ನಿನ್ ತಂಗಿ ನೋಡು ಸಂತೋಷದಲ್ಲಿ ಇಷ್ಟು ದಡ್ಡೆ ಆಗ್ಬಿಟ್ಟಿದ್ದಾಳೆ. ಅಪರೂಪಕ್ಕೆ ಮನೆಗೆ ಬಂದಿದ್ಯಾ, ನಿಲ್ಸೆ ಮಾತಾಡ್ಸ್ತಿದ್ದೀನಿ. ಕೂತಿರು, ಕಾಫಿ ಮಾಡ್ಕೊಂಡ್ ಬರ್ತೀನಿ.
ನಾಗವೇಣಿ ಬಾ, ನಾನು ಕಾಫಿ ತಿಂಡಿ ಎಲ್ಲಾನು ಮಾಡ್ಕೊಂಬಂದಿದ್ದೀನಿ. ಕಾಫಿ ತಿಂಡಿಗಿಂತ ಒಂದು ಮುಖ್ಯವಾದ ವಿಚಾರ ಇದೆ. ಆ ಮಾತನ್ನ ನಿಮ್ ಜೊತೆ ಹೇಳಿ ನಡೆಸ್ಕೊಡ್ತೀನಿ ಅಂತ ಕೇಳೋಣ ಅಂತಾನೆ ಬಂದೆ.
ಅಣ್ಣ, ಈ ನಿನ್ ತಂಗಿನ ಒಂದೇ ಒಂದ್ ಮಾತು ನಡ್ಸ್ಕೊಡಕ್ಕಾಗ್ದಿರೋ ಹೇಡಿ ಹೆಣ್ಣು ಅನ್ಕೊಂಡಿದ್ಯಾ? ನಾನ್ ನಿನ್ ತಂಗಿ ಅಣ್ಣ, ಅದೇನ್ ಕೇಳು, ಖಂಡಿತ ನನ್ ಪ್ರಾಣ ಹೋದ್ರೂ ನಡ್ಸ್ಕೊಡ್ತೀನಿ.
ನನಗೆ ಗೊತ್ತು ಕಣಮ್ಮ, ನನ್ನ ಈ ಮುದ್ದಿನ ತಂಗಿ ನನ್ನ ಮಾತನ್ನ ನಡೆಸ್ಕೊಡ್ತಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೇರವಾಗಿ ವಿಷಯಕ್ಕೆ ಬರ್ತೀನಿ ಕಣಮ್ಮ. ನನ್ನ ತಂದೆ ತಾಯಿ ಕಳ್ಕೊಂಡು ನಾನು ಅನಾಥನಾಗ್ಬೇಕಾದ್ರೆ ನಿನ್ನ ಈ ಕುಟುಂಬವೇ ಕಾರಣ ಕಣಮ್ಮ. ನನ್ನ ತಂದೆನ ಊರಿಂದ ಬಹಿಷ್ಕಾರ ಹಾಕಿ ಅವರು ವಿಷ ಕುಡಿದು ಸಾವೆ ಅಂತ ಮಾಡಿದ್ದು ಬೇರೆ ಯಾರು ಅಲ್ಲ ಕಣಮ್ಮ, ಈ ನಿನ್ನ ಮಾವ ಧರ್ಮರಾಜ್.
ಅಣ್ಣ, ಏನ್ ಹೇಳ್ತಿದ್ಯಾ ನೀನು? ನಮ್ಮ ಮಾವ ಧರ್ಮರಾಜ್ ಅಂದ್ರೆ ಹತ್ತೂರಿನ ಧರ್ಮ ಪ್ರಭುಗಳವರು. ಅವರು ತೀರ್ಪು ಕೊಟ್ಟಿದ್ದಾರೆ ಅಂದ್ರೆ ನಿನ್ನ ತಂದೆ ತಾಯಿ ಏನೋ ಮಾಡಬಾರ್ದ ಘೋರವಾದ ಅಪರಾಧ ಮಾಡಿದ್ರೆ.
ನಾಗವೇಣಿ, ತಪ್ಪು ಒಪ್ಪಿನ ವಿಮರ್ಶೆ ನನಗೆ ಬೇಕಾಗಿಲ್ಲ ಕಣಮ್ಮ, ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಒಂದೇ ಒಂದು, ನಿನ್ನ ಈ ಬಂಗಾರದ ಗುಡಿ ಮನಸ್ಸುಗಳನ್ನ ಮನಸ್ಸು ಕೆಡಿಸಿ ಅವರ ಈ ಮನೆತನದ ಗೌರವವನ್ನ ಬೀದಿ ಪಾಲ್ ಮಾಡ್ಬೇಕು. ಆ ಮಾತನ್ನ ನೀನು ನಡೆಸ್ಕೊಡ್ತೀಯನಮ್ಮ?
ಅಣ್ಣ, ಏನ್ ಮಾತಾಡ್ತಿದ್ಯಾ?
ನಾನು ಈ ಮನೆ ಒಡೆಯುವಂತ ಕೆಲಸ ಮಾಡ್ಬೇಕಾ? ಅಣ್ಣ, ದಯವಿಟ್ಟು ನೀನು ಇಂಥ ಮಾತು ಮಾತಾಡ್ಬೇಡ. ನೋಡು, ಇದು ನಿನ್ನ ಘನತೆ ಗೌರವಕ್ಕೆ ಧಕ್ಕೆ ತರುವಂತ ಮಾತುಗಳು. ಇಂಥ ಮಾತನ್ನೆಲ್ಲ ನಿನ್ ತಲೆಯಿಂದ ತೆಗ್ದಾಕ್ಬಿಡೋಣ. ಈ ಆವೇಶ ಎಲ್ಲ ಇಟ್ಕೋಬೇಡ ಅಣ್ಣ ನೀನು.
ಇದು ಹುಚ್ಚು ಆವೇಶದಿಂದ ಮಾತಾಡ್ತಾರ ಮಾತಲ್ಲ ತಂಗಿ. ನನ್ನ ಹೃದಯದ ಅಂತರಾಳದಲ್ಲಿ ಕುದಿತಿರುವ ಬೆಂಕಿಯ ಜ್ವಾಲೆ. ಈ ಜ್ವಾಲೆ ಆರ್ಬೇಕು ಅಂದ್ರೆ ನಿನ್ನ ಈ ಬಂಗಾರದ ಗುಡಿಯ ನಂದಾದೀಪ ಆರ್ಲೇಬೇಕು. ಅದಕ್ಕೋಸ್ಕರ ಕಣಮ್ಮ ನಾನು ನಿನ್ನ ಈ ಮನೆ ಸೊಸೆಯಾಗಿ ಮಾಡಿದ್ದು.
ಅಣ್ಣ, ನೀನು ಈ ತಂಗಿ ಮೇಲೆ ಪ್ರೀತಿಗೋಸ್ಕರ ಈ ಮನೆಗೆ ನನ್ನನ್ನ ಸೊಸೆಯಾಗಿ ಮಾಡಿದ್ಯಾ ಅನ್ಕೊಂಡೆ. ನಿನ್ನೊಳಗೆ ಇಂಥ ನಾಟಕೀಯ ದೃಶ್ಯನೇ ಅಡಗಿದೆ ಅಂತ ನಾನು ಖಂಡಿತ ತಿಳ್ಕೊಂಡಿರ್ಲಿಲ್ಲ. ನೋಡು, ನೀನ್ ಬೇಕಾದ್ರೆ ನಾನು ಪ್ರಾಣ ಕೇಳು, ಇಲ್ಲ ಕೊಟ್ಬಿಡ್ತೀನಿ.
ಓಹೋ,
ಆದ್ರೆ ಈ ಮನೆಗೆ ಗೌರವನ ಹಾಳು ಮಾಡುವಂತ ಕೆಲಸ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ. ನಿನ್ನ ತಂಗಿ ಅನ್ನೋದನ್ನ ಮರ್ತು ನಾರಿ ಎಲ್ಲ ಮಾರಿ ಆಗ್ಬಿಡ್ತೀನಿ, ಎಚ್ಚರವಾಗಿರ್ಲಿ.
<laughs> ಸಬ್ಬಾಸ್ ತಂಗಿ, ಸಬ್ಬಾಸ್. ಈ ಬಂಗಾರದ ಗುಡಿಯ ಸೊಸೆ ಆಗಿದ್ದಕ್ಕೂ ನಿನಗೆ ಸಾರ್ಥಕ ಆಯ್ತು. ಈ ಅಣ್ಣನ ಕೀರ್ತಿಗಿಂತ ಈ ಗುಡಿಯ ನಿನಗೆ ಬಂಗಾರದ ಗುಡಿ ಹೆಚ್ಚಾಯ್ತಲ್ಲ. ಇನ್ನು ನಿನ್ ಜೊತೆ ಮಾತಾಡಿ ಏನು ಪ್ರಯೋಜನ ಇಲ್ಲ ಕಣಮ್ಮ. ಬರ್ತೀನಿ, ನಿನ್ಗೆ ನನ್ ಮುಖನ ತೋರ್ಸಲ್ಲ. ಬಾಯ್.
ಅಣ್ಣ, ಅಣ್ಣ ನಿಂತ್ಕೋಣ ಅಣ್ಣ, ನನ್ನ ಮಾತು ಕೇಳು, ನಿಂತ್ಕೊಳ್ಳೋ.
ಏ,
ಅಯ್ಯೋ ಅಯ್ಯೋ ದೇವ್ರೆ, ಯಾಕಪ್ಪ ಇಂಥ ಬಂಗಾರದ ಮುಡುಗಿ ಮೇಲೆ ಇಂಥ ದುಷ್ಟನ ಕಣ್ಣನ್ನ ಬಿಟ್ಟಿದ್ಯಾ?
ಇಲ್ಲಿ ಕಂಬ ಹಾಕ್ಬಿಟ್ಟಿಯಾರು.
ದೇವ್ರೆ, ಹೇಗಪ್ಪ ಕಾಪಾಡ್ಲಿ. ಇಲ್ಲ, ನನ್ನ ಬಂಗಾರದ ಗುಡಿ ಮಾತ್ರ ಹಾಳಾಗ್ಬಾರ್ದು. ಇದನ್ನ ಹೇಗಾದ್ರೂ ಮಾಡಿ ಕಾಪಾಡ್ಲೇಬೇಕು. ಕಾಪಾಡೇ ಕಾಪಾಡ್ತೀನಿ.
ಬಾಮಾ ಎಲ್ಲಿ?